ಎಲ್ರಿಗೂ ಸಂಡೇ ಈವ್ನಿಂಗು, ಇನ್ನೇನು ವೀಕೆಂಡ್ ಎಲ್ಲ ಫಿನಿಶ್ ಆಗ್ತಾ ಬರ್ತಾ ಇದೆ. ಎಲ್ಲರೂ ಬ್ಯುಸಿ ಇರ್ತೀರ, ಎಲ್ಲ ರೆಸ್ಟ್ ಮಾಡ್ತಾ ಇರ್ತೀರ ಅಲ್ವಾ? ಹಾಂ, ನಂದು ಎಲ್ಲ ಕೆಲಸ ಫಿನಿಶ್ ಆಯಿತು. ಒಂದು ಸಣ್ಣ ವೀಡಿಯೋ ಮಾಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಈಗ ಮಾಡ್ತಾಯಿರೋ ವೀಡಿಯೋ ಪ್ಯೂರ್ಲಿ ಇದು ನನಗೆ ಸಂಬಂಧಪಟ್ಟಿದ್ದು, ಓಕೆನಾ? ಯಾವುದ್ರ ಬಗ್ಗೆ ಅಂದರೆ ವಾಚ್ ಕಲೆಕ್ಷನ್ಸ್ ಬಗ್ಗೆ. ಎಸ್, ನನಗೆ ವಾಚ್ಗಳು ತುಂಬ ಕ್ರೇಜ್ ಇದೆ. Watch, driving, car, vehicles, I am very crazy about that, ಓಕೆನಾ? ಈಗ ನಾನು ಹೇಳೋದಕ್ಕೆ ಬಯಸೋದೇನೆಂದರೆ, ನನ್ನ ಹತ್ರ ಇರೋ ನನ್ನ ಪರ್ಸ್ನಲ್ ಕಲೆಕ್ಷನ್ಸ್ ವಾಚುಗಳೆಲ್ಲ ನಾನು ನನ್ನ YT friends ಜೊತೆಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಅದು ಒಂದಿನ ಎರಡು ದಿನದಲ್ಲಿ ನಾನು ಪರ್ಚೇಸ್ ಮಾಡಿದ್ದಲ್ಲ, ಸುಮಾರು ವರ್ಷಗಳಿಂದಾನೇ, ಒಂದು 10-15 ವರ್ಷದಿಂದನೇ. ಮೊದಲಿಗೆ ಒಂದು ಎರಡೋ ಮೂರೋ ಇರ್ತಿತ್ತು. ಆಮೇಲೆ ಒಂದು 10-15 ವರ್ಷದಿಂದ ಈಚೆಗೆ ನಾನು ಅರ್ನಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಆದಮೇಲೆ ಒಂದೊಂದು ವಿಶೇಷವಾದ ದಿನಗಳಲ್ಲಿ ಅಥವಾ ವಿಶೇಷವಾದ ಸಂದರ್ಭಗಳಲ್ಲಿ ನಾನು ನನ್ನ ವಾಚಸ್ನ ಪರ್ಚೇಸ್ ಮಾಡಿದ್ದೀನಿ. ಆಲ್ಮೋಸ್ಟು ಟೈಟಾನ್ ಅಂತೆ, HMT, ಹೀಗೆ ಯಾವುದೇದೋ ಕಂಪನಿಗಳದೆಲ್ಲ ಇದೆ. ನಾನು ನಿಮಗೆ ಅದನ್ನೆಲ್ಲ ಮತ್ತು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು ಆ್ಯಪಲ್ದ ಐಫೋನು. ಅಂದರೆ ರೀಸೆಂಟ್ ಅಂದರೆ ಅದು ಆಗೋಯ್ತು ಒಂದು 2 ಇಯರ್ಸ. ಆಫ್ಟರ್ 2 ಇಯರ್ಸ್ ಆದಮೇಲೆ ಇತ್ತೀಚೆಗೆ ಯಾವುದೋ ಒಂದೇ ಒಂದು 1 ಮಂತ್ ಬ್ಯಾಕ್ ಯಾವುದೋ ಪರ್ಚೇಸ್ ಮಾಡಿದ್ದೀನಿ ಅನಿಸುತ್ತೆ. ಹೀಗೆ ನನ್ನ ವಾಚ್ ಯಾವುದ್ಯಾವುದು ಕಂಪನಿದು ನನ್ನ ಹತ್ರ ಇದೆ, ಎಷ್ಟೆಷ್ಟು ವರ್ಷದ್ದು ಹಳೇದು, ಅದರ ಪ್ರೈಸ್ ಏನು, ಒಂದೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಿಮಗೂ ವಾಚುಗಳು ಕಲೆಕ್ಷನ್ ಮಾಡೋ ಹುಚ್ಚಿದೆಯಾ? ನನಗಂತೂ ಭಾಳ ಇದೆ ಕಲೆಕ್ಷನ್ಸು. ಸಾರಿ ಕಲೆಕ್ಷನ್ಸ್ ಮಾಡ್ತೀನಿ, ವಾಚುಗಳು ಕಲೆಕ್ಷನ್ ಮಾಡ್ತೀನಿ. ಹೀಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಕ್ರೇಜ್ ಅಲ್ವಾ? ಬನ್ನಿ, ನನ್ನ ವಾಚಸ್ಸು ಯಾವ್ದ್ಯಾವ್ದು ನನ್ನ ಹತ್ರ ಇದೆ ಅಂತ ನೋಡಿ. ಆದರೆ ಅದರಲ್ಲಿ ಒಂದು ವಿಶೇಷವಾದ ಒಂದು ವಾಚ್ ಇದೆ ನನ್ನ ಹತ್ರ. ಎಷ್ಟೇ ಬೆಲೆ ಬಾಳೋ ವಾಚ್ ಇದ್ರೂ ಅದರಲ್ಲಿ ಒಂದೇ ಒಂದು ವಿಶೇಷವಾದ್ದು ವಾಚ್ ಇದೆ. ಅದನ್ನು ಆಮೇಲೆ ಹೇಳ್ತೀನಿ. ಫಸ್ಟು ನನ್ನ ಹತ್ರ ಯಾವ್ದ್ಯಾವ್ದು ವಾಚ್ ಇದೆ ಅಂತ ಫಸ್ಟು ನೋಡಿ ಬನ್ನಿ. ನನ್ನ ಬಳಿ ಇರುವ Titan company smart watch office ವೇರ್ದು collections ನೋಡಿ. ನಾವು ಒಂದು ಸ್ವಲ್ಪ ವಾಚ್ಗಳ ಕಲೆಕ್ಷನ್ನು ಹೆಚ್ಚೆಚ್ಚು ಮಾಡ್ತಾ ಇರ್ತೀನಿ.
ಇದರಲ್ಲಿ ಹೆಚ್ಚಿನ ಬೆಲೆದು ಈ ಸ್ಮಾರ್ಟ್ ವಾಚು ಆ್ಯಪಲ್ದು 55,000 ಆಗಿದೆ. ಆದರೂ ಎಲ್ಲನೂ ಪ್ರೈಸು ರೇಂಜಸ್ಸು 15,000 20,000 ಈ ಥರನೇ ಆಗಿದೆ ಇದು ಪ್ರೈಸಸ್ಸುಗಳೆಲ್ಲ. ಕೆಲವೊಂದಕ್ಕೆ ಒಂದು 25,000ನೂ ಕೊಟ್ಟಿದ್ದೀನಿ. ಇದು ಸ್ವಲ್ಪ ಕಾಸ್ಟ್ಲಿ ವಾಚು, ಇದು 25,000 ಮೇಲೆ ಆಗಿದೆ. ಎಲ್ಲ ಭಾಳ ಹಳೇ ವರ್ಷದ್ದು, ತುಂಬ ವರ್ಷ ಆಗಿದೆ ಈ ವಾಚುಗಳೆಲ್ಲ ಪರ್ಚೇಸ್ ಮಾಡಿ. ಆದರೂ ಎಷ್ಟೊಂದು ಚೆನ್ನಾಗಿದೆ ನೋಡಿ. ನೋಡಿದ್ರ ಎಲ್ಲರೂ? ನೋಡಿದ್ರಲ್ಲ ನನ್ನ ವಾಚಸ್ ಎಲ್ಲನೂ ಎಲ್ರಿಗೂ ಇಷ್ಟ ಆಯಿತಾ? ಅದು ಟೈಟಾನ್ ಕಂಪ್ನಿದು, ಆ್ಯಪಲ್ ಐಫೋನ್ದು ಎಲ್ಲ. ಆದರೆ ಇದೆಲ್ಲಕ್ಕಿಂತ ನಾನು ಅತಿ ಹೆಚ್ಚು ಇಷ್ಟಪಡೋ ನನ್ನ ಒಂದು ವಾಚ್ ಅಂದರೆ HMT watch. ಯಾರು ನನಗೆ ಅದನ್ನು ಪ್ರೆಸೆಂಟ್ ಮಾಡಿದ್ರು ಅಥವಾ ತಗೊಟ್ರು ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಆ HMT watch ನನ್ನ ಜೀವನದಲ್ಲಿ ಏನನ್ನೋದು ನನ್ನ ತಂದೆ ಸಮಾನ ಅಂತಲೇ ಹೇಳಬೇಕು. ಅವರು ನನಗೆ ಅದನ್ನು ಪ್ರೆಸೆಂಟ್ ಮಾಡಿರೋದು ಸುಮಾರು ಒಂದು 36-37 ಇಯರ್ಸ್ ವಾಚ್ ಅಂದ್ಕೊಳ್ಳಿ. ಅದು 37 ಇಯರ್ಸ್ ವಾಚ್ ಅದು. ನಾನು 10th pass ಆದಾಗ ಅದು ನನಗೆ ಗಿಫ್ಟಾಗಿ ಬಂದಿರೋ ವಾಚು, ಓಕೆನಾ? ಹಾಗಾದರೆ ಯಾರು ಕೊಟ್ಟಿರ್ಬೋದು ಅಂತ ಗೆಸ್ ಮಾಡಿ. ಅದು ಬೇರೆ ಯಾರೂ ಅಲ್ಲ ಕಣ್ರಿ, ನನ್ನ ಜೀವಕ್ಕಿಂತ ಹೆಚ್ಚಾಗಿರೋ ನನ್ನ ದೊಡ್ಡ ತಮ್ಮ. ಅವನಾಗ ಭಾಳ ಚಿಕ್ಕವನು, ನನಗೆ 15 ವರ್ಷ ಅಂದರೆ ಅವನಿಗೊಂದು 13 ವರ್ಷ ಇರ್ಬೋದು ಅಷ್ಟೇ, 13-12 ವರ್ಷ ಇರ್ಬೋದು. ಅವನು ನನಗೆ ಅದು ಪ್ರೆಸೆಂಟ್ ಮಾಡಿರೋ ವಾಚು. ಇವತ್ತಿಗೂ ನಾನು ಅದನ್ನು ನಾನು ಜಾಸ್ತಿ ಬಳಸೋ ವಾಚ್ ಅಂದರೆ ಆ HMT ವಾಚೆ. ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಹತ್ರ ಎಷ್ಟೇ ಸಾವಿರಾರು ರೂಪಾಯಿ ಬೆಲೆ ವಾಚ್ ಇದ್ರೂ ಆ HMT watch ಆಗ ಕೇವಲ 450, ಆದರೆ ಅದಕ್ಕೆ ಬೆಲೆನೇ ಕಟ್ಟೋದಕ್ಕಾಗೋದಿಲ್ಲ. ಅದರಲ್ಲಿ ಅಷ್ಟು ಪ್ರೀತಿ ವಿಶ್ವಾಸ ಅಷ್ಟೊಂದು ತುಂಬಿರೋ ವಾಚ್. ಅದನ್ನು ನಾನು ತುಂಬ ಜೋಪಾನವಾಗಿ ಸಂರಕ್ಷಣೆ ಮಾಡಿಕೊಂಡು ಇವತ್ತಿಗೂ ನಾನು ಅದನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರನೂ ಇದೆಯಾ ಈ ಥರ ಯಾರಾದರೂ ನಿಮ್ಮ ಒಡ ಹುಟ್ಟಿದವರು, ತಂದೆ ತಾಯಿ ಅಥವಾ ಆಂಟಿದಿರ ಯಾರನ್ನ ಕೊಡಿಸಿರೋ ವಾಚುಗಳು ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ನಾನೀಗ ನನ್ನ ಹತ್ರ ಇರೋ HMT watch ನನ್ನ ತಮ್ಮ ಕೊಡಿಸಿರೋ, ದೊಡ್ಡ ತಮ್ಮ, ಅಂದರೆ ನನಗೆ 3 ಜನ ತಮ್ಮಂದರು, ಅದರಲ್ಲಿ ನನ್ನ ದೊಡ್ಡ ತಮ್ಮ, ಅವನ ಹೆಸರು ಶ್ರೀಧರ್ ಅಂತ, ಅವನು ಕೊಟ್ಟಿರೋ ಉಡುಗೊರೆ ಇದು. ನಾನು SSLC ಪಾಸಾದಾಗ.
ಈ ವಾಚ್ ಯಾವುದು ಅಂತ ಎಲ್ರಿಗೂ ಗೊತ್ತಿರುತ್ತಲ್ಲ, ಕಂಪನಿ ನೋಡಿ ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. HMT company, Supriya. ಇದೆಲ್ಲ ಈಗಿನ ಥರ ಸೆಲ್ ಯೂಸ್ ಮಾಡೋದಲ್ಲ, ಬ್ಯಾಟ್ರಿ ಕೀ ಕೊಡಬೇಕಾಗಿತ್ತು. ಜ್ಞಾಪಕ ಇದೆಯಾ ಎಲ್ರಿಗೂ ನಿಮಗೆ? ನೋಡಿ, 37-38 ಇಯರ್ಸ್ ಹಳೇ ವಾಚ್ ಇದು. ಇದ್ರ ಬಗ್ಗೆ
ನೋಡಿದ್ರಲ್ಲ ನನ್ನ ವಾಚ್ ಕಲೆಕ್ಷನ್ಸು ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ನಿಮ್ಮ ಬಳಿ ಇರೋ ಸ್ವೀಟ್ ಮೆಮೊರೀಸು, ನಿಮಗೆ ಬಂದಿರೋ ವಾಚಸ್, ಯಾವಾಗಲಾದರೂ ನಿಮ್ಮ ಸವಿನೆನಪಲ್ಲಿ ಉಳಿಯುವಂಥ ವಸ್ತುಗಳು ನಿಮ್ಮ ಬಳಿ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ, ನಾನು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. Thank you.